ಒಂದು ತಿಂಗಳು ಸ್ವಿಚ್ ಆಫ್ ಮಾಡಿದ್ದೀನಿ ಫೋನ್ನ.
ಹಾ.
ಯಾಕೆಂದ್ರೆ ಕಪಾಲಿ ಥಿಯೇಟರ್ ಅವರು ನಮ್ಗೆ ಸ್ವಲ್ಪ ಪರಿಚಯ ಆಗಿದ್ರು, ರಾಜು ಅಂತ ಒಬ್ರು ಇದ್ರು.
ಓಕೆ.
ಕ್ಲೈಮ್ಯಾಕ್ಸ್ ಆಗ್ತಿದ್ದಂಗೆನೆ 5 ನಿಮಿಷ ಶಿವಣ್ಣನ ಹಂಗೆ ತಬ್ಬಿಡ್ಕೊಂಬಿಟ್ರಂತೆ rajkumar ಅವರು. ಅಣ್ಣವರು ಸರಿ ಅವ್ರ ರೈಟರ್ನ ಒಂದ್ಸರಿ ಕರ್ಸ್ರಿ ಅಂತಂದಾಗ ಅದನ್ನೇ ಇದು ಮಾಡಿರೋದು ಆವತ್ತು ದಿವಸ.
ಹ್ಮ್. ಸೊ ಆವಾಗ ಭೇಟಿ ಮಾಡಿದ್ವಿ.
ಹೌದು, ಬೊಟ್ಟು ಗಿಟ್ಟು ಏನು ಇಟ್ಟಿರ್ಲಿಲ್ಲ.
ಓಕೆ.
ಆಮೇಲೆ ಆ ಪಾದ ಬೇರೆ ಮುಟ್ಬಿಟ್ಟೆ ಸರ್.
ಹ್ಮ್.
ಪಾದ ಹೂವಿಗಿಂತನೂ ತುಂಬಾ ಸ್ಮೂತು ಸರ್. ಅಯ್ಯೋ, ಅದನ್ನ ನಾನು ನೋಡೇ ಇಲ್ಲ. ನಾನು ನೆಕ್ಸ್ಟು ಪ್ರೀತಿ ಏಕ ಭೂಮಿ ಇಲ್ಲದೆ ಕಥೆ ಮಾಡೋಣ ಅಂತ ಕೇರಳದಲ್ಲಿ ರೂಮ್ ಹಾಕೋದು. ಕೆ ಮಂಜು ಅವರು, ರವಿ ಸಾರು ಒಂದು ಸಿನಿಮಾ ಮಾಡ್ತಾವ್ರೆ, ನೀನೇ ಬರಿಬೇಕಂತ ಬಾರಪ್ಪ ಅಂತ ಅಂದ್ಬಿಟ್ಟು ರವಿ ಸಾರೇ ಡೈರೆಕ್ಷನ್ ಅದು ಇದ್ದಿದ್ದು. ಅದಕ್ಕೆ ಅವ್ರು ಹೇಳಿದ್ರು, ಅಂದ್ರೆ ನಾನು ಈ ಕತೆ ಮಾಡ್ತೀವಿ ಬಟ್ ಬೇರೆ ನನ್ನ ಸ್ಟೈಲಲ್ಲಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಸ್ಟೈಲ್ಗೆ ಒಂದು ವರ್ಷನ್ ಡೈಲಾಗ್ ಬರ್ದೆ. ದರ್ಶನ್ ಸಾರ್ದು ಅರ್ಜುನ್ ಸಿನಿಮಾ ಬಂದು ಜಯಣ್ಣ ಅವ್ರ ಪ್ರೊಡ್ಯೂಸರು.
ಹ್ಮ್.
ಸರಿ, ಮಳವಳ್ಳಿಯವ್ರ ಕೈಲಿ ಡೈಲಾಗ್ ಬರ್ಸಿ ಅಂತ ಅಂದ್ಬಿಟ್ಟು ಅದು ಏನೇ ಅಷ್ಟೊಂದು ಕಮ್ಮಿ ಹೇಳಿದ್ಯಾ ಇದು ರೆಮ್ಯುನರೇಷನು, ಇನ್ನೂ ಏನಾದ್ರು ಬೇಕು ಅಂದ್ರೆ ನಾನು ಕೇಳು, ನಾನು ಕೊಡಿಸ್ತೀನಿ ಅಂತ. ಅವ್ರದ್ದು ಪ್ರೊಡಕ್ಷನ್ ಅಲ್ಲಿ ನವಗ್ರಹ ಸ್ಟಾರ್ಟ್ ಮಾಡಿದ್ರಲ್ಲ, ರೈಟ್ರೇ ನೀವು ಈ ಸಿನಿಮಾಗೆ ಡೈಲಾಗ್ ಬರೆಯೋಕ್ಕಾಗಲ್ಲ, ನಾನು ಜಾಸ್ತಿ ದುಡ್ಡಿನಿಂದ ಬಿದ್ದಿಲ್ಲ, ಆ ದುಡ್ಡಿನಿಂದ ಬಿದ್ದ ಇರೋ ಕಾರಣನೇ ಇದು.
ಹ್ಮ್. ಹ್ಮ್. 2004 ಸಿನಿಮಾ ಶೂಟಿಂಗ್ ಶುರುವಾಗಿದ್ದು, 2005 ರಿಲೀಸ್.
ಹ್ಮ್ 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 ಹಾ ಹೌದು, ಹಾ ಆಗಸ್ಟ್ 19.
ನನಗೆ ಹೌದು, ನನಗೆ ನೆನಪಿದೆ. ನಾನು ಬೆಂಗಳೂರಿಗೆ ಬಂದಿದ್ದೆ ಆಲ್ರೆಡಿ. ನನಗೆ ಗೊತ್ತಿರೋರೇನೆ 10,000 ರೂಪಾಯಿ ಕೊಟ್ಟು ಬ್ಲ್ಯಾಕ್ ಟಿಕೆಟ್ ತಗೊಂಡು ಹೋಗಿದ್ವಿ.
ಇದೆ ಇದೆ, ನಿಜ ಇದೆ.
ನಾನು ಕಂಡಿದ್ದು ಒಂದು ಟಿಕೆಟಿಗೆ 2,000 ರೂಪಾಯಿ ಬ್ಲ್ಯಾಕ್ ಕೊಡ್ತಿತ್ತು. ನಾವು ಇವತ್ತು 1,500 ರೂಪಾಯಿ 2,000 ರೂಪಾಯಿ ಅನ್ನೋದು ದೊಡ್ಡದು ಅಂತ ಮಾತಾಡ್ತೀವಿ ಟಿಕೆಟ್.
ಹ್ಮ್ ಹೌದು ಹೌದು,
20 ವರ್ಷದ ಹಿಂದೆ ಬ್ಲ್ಯಾಕ್ ಟಿಕೆಟ್ 2,000 ರೂಪಾಯಿ ಓಡ್ತಿತ್ತು.
ಲೆಕ್ಕ ಹಾಕೊಳ್ಳಿ 2000.
ಆ ತರ ಕ್ರೇಜ್ ಜೋಗಿದ್ದು. ಸೊ ನಿಮಗೆ ಆ ರಿಲೀಸ್ ಸಂದರ್ಭದ ಅನುಭವಗಳು, ನೆನಪುಗಳು?
ಆ ಬಿಡುಗಡೆ ಸಮಯದಲ್ಲಂತೂ ಒಂದು ತಿಂಗಳು ಸ್ವಿಚ್ ಆಫ್ ಮಾಡಿದ್ದೀನಿ ಫೋನ್ನ.
ಹ್ಮ್. ಹಾ.
ಯಾಕೆಂದ್ರೆ ಟಿಕೆಟ್ಗಳು ಯಾರು ಕೇಳಿದ್ರು ಟಿಕೆಟ್ಗಳು.
ಟಿಕೆಟ್. ಹಾ.
ಯಾಕೆಂದ್ರೆ ಕಪಾಲಿ ಥಿಯೇಟರ್ ಅವರು ನಮ್ಗೆ ಸ್ವಲ್ಪ ಪರಿಚಯ ಆಗಿದ್ರು, ರಾಜು ಅಂತ ಒಬ್ರು ಇದ್ರು.
ಓಕೆ.
ಅವ್ರನ್ನ ಹೋಗೋದು ಟಿಕೆಟ್ಗಳು ಕೇಳೋದು, ಅವ್ರು ಕೊನ್ ಕೊನಲ್ಲಿ ಅಯ್ಯಯ್ಯ ಸ್ವಾಮಿ ನಮ್ಮ ಟಿಕೆಟ್ಗಳು ಕೇಳಕ್ ನೀವು ಹತ್ರನೇ ಬರ್ಬಿಡಿ ಅಂತ ಅಂದ್ಬಿಟ್ಟು ಆ ರೇಂಜಿಗೆ ಶುರು ಆಗ್ಬಿಟ್ರು.
ಹ್ಮ್.
ನಾನು ಎಷ್ಟು ಅಂತ ಕೇಳಲಿ ಅಂತ ಅಂದ್ಬಿಟ್ಟು ನಾನು ಟಿಕೆಟ್ಗಳಿಗೆ ನಾನು ಒದ್ದಾಡ್ಬಿಟ್ಟಿದ್ದೀನಿ ಸರ್.
ಹ್ಮ್.
ಯಾರನ್ನ ಕೇಳಿದ್ರು ರೀ ಏನ್ರಿ ನೀವು ಸುಮ್ಮನೆ ನಮ್ಮ ಕೈಲಿ ಆಗಲ್ಲ ಅಂತ ಬೈಸ್ಕೊಂಡು ಬಂದಿದ್ದೀನಿ ನಮ್ಮ ಕಪಾಲಿ ರಾಜು ಹತ್ರ.
ಹಾ.
ಈ ಥರದ್ದೆಲ್ಲ ನಡೆದಿದೆ.
ಹಾ ಹಾ. rajkumar ಅವ್ರನ್ನ ಯಾವಾಗ ಭೇಟಿ ಮಾಡಿದ್ರಿ ಮತ್ತೆ? ಅವಾಗ
rajkumar ಅವರು ಭೇಟಿ ಮಾಡಿದ್ದು ಈಗ PVR ಅಲ್ಲಿ ಶೋ ಹಾಕಿದ್ರು ಯಾರಿಗೆ, rajkumar ಅವ್ರಿಗೆ ಮತ್ತೆ ರಜನಿಕಾಂತ್ ಅವರು, Koramangala PVR ಅದೊಂದೇ.
ಹ್ಮ್. ಕೋರಮಂಗಲ PVR. ಅವಾಗ ಇದ್ದಿದ್ದು ಅದೊಂದೇ.
ಸರಿ, ಆವತ್ತಿನ ದಿವಸ ನಂದೇನೋ ಸ್ವಲ್ಪ ಬ್ಯುಸಿ ಇತ್ತು, ಕೆಲಸ ಏನೋ ಬ್ಯುಸಿ ಇತ್ತು, ನಾನು ಆ ಕಡೆ ಹೋಗೋಕ್ಕಾಗಿಲ್ಲ, ನಾನು ಕ್ಯಾಮ್ರಾಮನ್ ಇಬ್ಬರು ಹೋಗೋಕ್ಕಾಗಿರ್ಲಿಲ್ಲ.
ಹ್ಮ್.
ಸರಿ, ಸಿನಿಮಾ ನೋಡ್ತಾ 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 ಮಿನಿಮಮ್ ಒಂದು 5 ನಿಮಿಷ ಹಂಗೆ ಕ್ಲೈಮ್ಯಾಕ್ಸ್ ಆಗ್ತಿದ್ದಂಗೆ 5 ನಿಮಿಷ ಶಿವಣ್ಣನ ಹಂಗೆ ತಬ್ಬಿಡ್ಕೊಂಬಿಟ್ರಂತೆ rajkumar ಅವರು.
ಹ್ಮ್.
ಅಂದರೆ ಆ ಫೀಲಿಂಗಲ್ಲಿ, ಆ ಫೀಲಿಂಗು ಮತ್ತು ಆ ಹಗ್ಗಲ್ಲಿ ಮಧ್ಯ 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 ಅಲ್ಲಿ ನೋಡಿರೋರು ಹೇಳಿದ್ರು, ಆ ಡೈಲಾಗ್ಗಳೆಲ್ಲ ಬರ್ತಿತ್ತಲ್ಲ, ರಜನಿಕಾಂತ್ಗೆ ತುಂಬ ಇಷ್ಟ ಆಯ್ತಂತ ಒಂದು ಡೈಲಾಗ್.
ಹೌದು.
ಏನು ಅಂತಂದರೆ, ಇವರು ತಾಯಿ ಬಾಡಿನ ತಗೊಂಡು ಹೋಗ್ತಾ ಇರ್ತಾರೆ, ಅಲ್ಲಿ ಒಂದ್ ಕಡೆ ಇಳಿಸ್ಬೇಕಾಗುತ್ತೆ, ಅವರು ಆ ತಮಟೆ ಅವ್ರನ್ನ ಕರ್ಕೊಂಬಂದ್ಬಿಡ್ತೀನಿ ಅಂತ ಶಿವಣ್ಣ ಹೋಗ್ತಾರೆ.
ಹ್ಮ್.
ಅದಾದ್ಮೇಲೆ ಹರಿಶ್ಚಂದ್ರ ಮಹಾರಾಜ್ ಕಿ ಜೈ ಅಂತ ಅಂದ್ಬಿಟ್ಟು ಒಂದು ಡೈಲಾಗ್ ಹೇಳ್ಸಿದ್ದು, ಸೂಪರ್ ಆಗಿದೆ ಆ ಡೈಲಾಗು.
ಹ್ಮ್.
ಯಾರು ಅಂದ್ರೆ ನ್ಯಾಚುರಲ್ ಆಗಿ ಮಾಡೋರ 4 ಜನ ಅಂತ ರಜನಿಕಾಂತ್ ಹೇಳಿದ್ರಂತೆ.
ಹ್ಮ್.
ಸರಿ, ಅದಾದ್ಮೇಲೆ ಆ ಅಣ್ಣವರು ಸರಿ ಅವ್ರ ರೈಟರ್ನ ಒಂದ್ಸರಿ ಕರ್ಸ್ರಿ ಅಂತಂದಾಗ ಸರಿ, ಅಷ್ಟರಲ್ಲಿ ನನ್ಗೆ ಅವರು ಮನೆಗೆ ಬಂದ್ಬಿಟ್ಟವ್ರೆ. ಬಂದು ಸರಿ, ಆಮೇಲೆ ನಮಗೆ ನಮ್ಮ ದಶಾವರ ಚಂದ್ರು ಅಂತ ಮ್ಯಾನೇಜರ್, ನೀವೆಲ್ಲ ಅಣ್ಣವ್ರ ಮನೆಗೆ ಬರಬೇಕು ಅಂತಂತ ಫೋನ್ ಮಾಡೋದು.
ಹೌದು,
ನಾನು ನೋಡಿ ಅದನ್ನೇ ಇದು ಮಾಡಿರೋದು ಆವತ್ತು ಹೌದು, ಬೊಟ್ಟು ಗಿಟ್ಟು ಏನೂ ಇಟ್ಟಿರ್ಲಿಲ್ಲ, ಈ ಮಾಮೂಲಿ ನಾನು ಹಣೆ ಬೊಟ್ಟು ಇರ್ತಾ ಇತ್ತು.
ಆವಾಗ ಭೇಟಿ ಮಾಡಿದ್ರು. ಓಕೆ.
ಯಾವಾಗ ಕರೆದ್ರು ಬೇಗ ಬಂದ್ಬಿಡ್ಬೇಕು ಬೇಗ ಬಂದ್ಬಿಡ್ಬೇಕು ಅಂದ್ರಲ್ಲ, ಎದ್ನೋ ಬಿದ್ನೋ ಅಂತ ನಾನು ಕ್ಯಾಮ್ರಾಮನ್ನು ಓಡ್ದು ಬಂದ್ವಿ.
ಹ್ಮ್.
ಹೋಗೋಷ್ಟೊತ್ತು ಕರೆಕ್ಟಾಗಿ ರಜನಿಕಾಂತ್ ಅವ್ರ ಎಕ್ಸಿಟು. ಆಮೇಲೆ ನಾವೇನು ಮಾಡೋಕ್ಕಾಗಲ್ಲ, ನಿಮ್ಗೆ ಸಿಗಲಿಲ್ಲ.
ಓ, ನೀವೇ ಸಿಗ್ಲಿಲ್ಲ. ಹ್ಮ್.
ಆಮೇಲೆ ಸೀದಾ ಒಳಗಡೆ ಹೋಗ್ತಿದ್ದಂಗೆ ಪಾರ್ವತಮ್ಮ ಅವರು ನೋಡಿದ್ರು, ಇವರೇ ರೈಟ್ರು ಅಂತ ಅನ್ಬಿಟ್ಟು ಅಂದ್ರು.
ಹ್ಮ್.
ಅವರೇ ಯೋ ಮಳವಳ್ಳಿ, ಓ ನಮ್ ಕಾರ್ಕನ್ ಭಯ ಅಂತ ಅನ್ಬಿಟ್ಟು ಅಂದ್ರು. ನನಗೆ ಅವ್ರು ಏನು ಮಾತಾಡ್ತಿದ್ರು ನನ್ನ ತಲೆಗೆ ಹೋಗ್ತಾ ಇಲ್ಲ. ಎದುರುಗಡೆ ಈಗ ನಿಂತು ಬಿಟ್ಟಿದ್ದೀನಲ್ಲ ಸರ್, ಅಯ್ಯೋ ಇವಾಗಲೂ ನೆನ್ಸ್ಕೊಂಡ್ರೆ ಅದು ಬೇರೆ ತರನೇ ಆಗುತ್ತೆ ಆಮೇಲೆ ಆ ಪಾದ ಬೇರೆ ಮುಟ್ಬಿಟ್ಟೆ ಸರ್.
ಮೈ ಜುಮ್ ಅನ್ನತ್ತೆ, ವೈಬ್ರೇಷನ್ ಅಲ್ಲ. ಹ್ಮ್.
ಪಾದ ಹೂವಿಗಿಂತನೂ ತುಂಬಾ ಸ್ಮೂತು ಸರ್. ಅಯ್ಯೋ ಅದನ್ನ ನಾನು ನೋಡೇ ಇಲ್ಲ. ನಾನು ಆ ಸ್ಪರ್ಶನೇ ನನಗೆ ಗೊತ್ತಿಲ್ಲ. ಆ ರೇಂಜ್ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ಕೊಂಡೆ, ಅದೊಂದೇ ನನ್ನ ಭಾಗ್ಯ. ಅದಾದ ತಕ್ಷಣ ಆಮೇಲೆ ಎಲ್ಲ ಬಂದು ಫೋಟೋ ಗೀಟೋ ಎಲ್ಲ ತೆಗೆದು ಬನ್ರಿ ಫೋಟೋ. ಆಮೇಲೆ ಅದನ್ನೊಂದು ಹೇಳೋದು ಏನಂತಂದ್ರೆ, ನಾವು ನಮ್ಮೂರ್ಗೆ ಹೋದಾಗ ಮಳವಳ್ಳಿಯಲ್ಲೇ ಕೈಯೋ ಮಾಂಸ ತಕೊಂಡು ಹೋಗ್ತಾ ಇದ್ದಿದ್ದು ಅಂತ ಅಂದ್ಬಿಟ್ಟು ಅಂದ್ರು. ಅಂತ ಅದೆಲ್ಲ ತುಂಬಾ ನಮಗೆ ಖುಷಿ ಏನು ಅಂತಂದ್ರೆ, ಅಷ್ಟು ಮೇರು ನಟನಾದ್ರೂ ಕೂಡ ತಮ್ಮ ಊರಿನ ಹುಟ್ಟು ಊರಿನ ಭಾಷೆ ಒಂದು ಬಿಡ್ಲಿಲ್ವಲ್ಲ, ಮತ್ತೆ ಅದನ್ನೇ ನಂಗೆ ತುಂಬಾ ಖುಷಿ ಆಗಿತ್ತು.
ಹ್ಮ್. ಹ್ಮ್.
ಬೈಯೋ ಕುಂತ್ಕೈಯೋ ಅವ್ರ ಮನೇಲಿ ಅದೇ ಅಂತೆ ಮಾತಾಡೋದು.
ಹೌದೌದು.
ಹ್ಮ್ ಹ್ಮ್
ಜೋಗಿಯಿಂದ ಆದಂತಹ ಬದಲಾವಣೆ ನಿಮ್ ಕರಿಯರ್ನಲ್ಲಿ, ಜೋಗಿ ಒಂದು ಸಕ್ಸಸ್ ಆದ ಮೇಲೆ, ಜೋಗಿಗಿಂತ ಮೊದಲಿನ ಸಾಯಿ ಕೃಷ್ಣ, ಜೋಗಿ ಬಂದ ನಂತರದ ಸಾಯಿ ಕೃಷ್ಣ ಕರಿಯರ್ನಲ್ಲಿ ಜೋಗಿ ತಂದಂತಹ ಬದಲಾವಣೆ ಏನೇನು ಅಂತ?
ಹ್ಮ್ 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 ಬದಲಾವಣೆ ತುಂಬಾ ಚೆನ್ನಾಗಿ ಆಯ್ತು ಸರ್.
ಹ್ಮ್.
ಹೆಂಗಾಗೋಯ್ತು ಅಂತಂದ್ರೆ, ಜೋಗಿ ಆದ ನಂತರ ಆ ಸಕ್ಸಸ್ ಆ ಹಿಟ್ಗಳೆಲ್ಲ ನೋಡಾದ್ಮೇಲೆ ತುಂಬಾ ಇದಾಯ್ತು.
ಹ್ಮ್.
ನೆಕ್ಸ್ಟ್ ಫರ್ದರ್ ಏನು ಆಗೋಯ್ತು, ಜೋಗಿ ಆಗೋಯ್ತು.
ಹ್ಮ್. ಹೌದು. ಹ್ಮ್.
ಫರ್ದರ್ ಏನು ಅಂತಂದ್ರೆ, ನೆಕ್ಸ್ಟು ಪ್ರೀತಿ ಏಕ ಭೂಮಿ ಇಲ್ಲದೆ ಕಥೆ ಮಾಡೋಣ ಅಂತ ಕೇರಳದಲ್ಲಿ ರೂಮ್ ಹಾಕೋದು.
ಹ್ಮ್. ಓಕೆ.
ಕೇರಳದಲ್ಲಿ ರೂಮ್ ಹಾಕಿ ಅಲ್ಲಿ ಹೋದಾಗ ಪ್ರೀತಿ ಏಕ ಭೂಮಿ ಇದೆ ಒಂದು ವಾರ ಏನೋ ಆಗಿತ್ತು. ಕಥೆಯಲ್ಲಿ ಏನು ಅನ್ಕಂತ ಇದ್ವು ಅನ್ಕಂತ ಇದ್ವು ಅನ್ಕಂತ ಇದ್ವು. ಅಷ್ಟರಲ್ಲಿ ಕೆ ಮಂಜು ಅವರಿಂದ ನನಗೆ ಫೋನ್ ಬಂತು.
ಹ್ಮ್.
ಕೆ ಮಂಜು ಅವರು, ರವಿ ಸಾರು ಒಂದು ಸಿನಿಮಾ ಮಾಡ್ತಾವ್ರೆ, ನೀನೇ ಬರಿಬೇಕಂತ ಬಾರಪ್ಪ ಅಂತ ಅಂದ್ಬಿಟ್ಟು ಅಂದ್ರು ಡೈಲಾಗ್.
ಹ್ಮ್. ಹ್ಮ್. ಹ್ಮ್.
ಸರಿ, ರವಿ ಸಾರ್ ಅಂತ ರವಿ ಸಾರು ಅಪ್ಪ ಅಂತ ಅಂದ್ಬಿಟ್ಟು ನಾನು, ಸರಿ ಅಣ್ಣ ಇಲ್ಲಿಗೆ ಬಂದಿದ್ದೀವಿ, ಈ ಥರ ಕೇರಳಕ್ಕೆ ಬಂದಿದ್ದೀವಿ, ಬಂದ್ಬಿಡ್ತೀನಿ ಅಣ್ಣ, ಯಾವಾಗ ಬರ್ತೀನಿ ಅಂತಂದ್ರೆ ಇನ್ನೊಂದು 3-4 ದಿವಸ ಬಿಟ್ಕೊಂಬರ್ತೀನಿ, ಅವೆಲ್ಲ ಗೊತ್ತಿಲ್ಲ, ಬೇಗ ಬರ್ಬೇಕು ನೀನು ಅಷ್ಟೇ, ಇಲ್ಲಾಂದ್ರೆ ಬೇರೆ ಥರ ಆಗ್ಬಿಡುತ್ತೆ ಅನ್ನೋ ಥರ ಮಾತಾಡಿದ್ರು.
ಹ್ಮ್. ಹ್ಮ್.
ಗೊತ್ತಲ್ಲ ವರ್ಷ ಇದು ಮಜಾ ಗೊತ್ತಿಲ್ಲ.
ಹೌದು ಹೌದು.
ಆಮೇಲೆ ಬಂದು ನಾನು ಕೇಳಿದೆ, ಯಾರನ್ನ ಈ ಥರ ರವಿ ಸರ್ ಕರಿತಾ ಇದ್ದಾರೆ ಅಂತ. ಅದು ಒಂದು ಕನ್ಸಲ್ವ ಸರ್ ಸಿನಿಮಾದು, ಸಿನಿಮಾ ರಂಗಕ್ಕೆ ಬಂದ್ಮೇಲೆ ರವಿ ಸರ್ ಹತ್ರ ಕೆಲಸ ಮಾಡೋದು ಅಂತಂದ್ರೆ ತುಂಬಾ ಖುಷಿ ಅಲ್ವಾ ಅಂತ.
ಹ್ಮ್.
ಸರಿ ರೀ, ಮಾಡ್ರಿ ಮಾಡ್ರಿ ಪರವಾಗಿಲ್ಲ. ಮತ್ತೆ ಈ ಪಿಕ್ಚರ್ ಸರ್ ಎರಡನ್ನೂ ಮೇಂಟೈನ್ ಮಾಡ್ತೀನಿ ಅಂತಂದೆ. ಎರಡನ್ನೂ ಮೇಂಟೈನ್ ಮಾಡೋಕ್ಕಾಗಲ್ಲ ನಿನ್ನ ಕೈಲಿ, ಇಲ್ಲ ರವಿ ಸರ್ದೇ ಮಾಡು ನೀನು ಅಂತ ಅಂದ್ಬಿಟ್ಟಿದ್ರು. ಸರಿ ಸರ್ ಹಂಗಾದ್ರೆ ನಾನು ಹೊರ್ಟ್ಬಿಡ್ತೀನಿ ಸರ್ ಅಂತಂದೆ. ಇನ್ನೊಂದು 2 ಡೇಸ್ ಇರ್ರಿ ಹೊರ್ಟ್ಬಿಡೋಣ, ಇನ್ನೊಂದು 2 ಡೇಸಲ್ಲಿ ಮುಗಿಸೇ ಬಿಡೋಣ ಹೊರ್ಟ್ಬಿಡೋಣ ಅಂತಂದ್ರು. ನನಗೋಸ್ಕರ ಅವರು 2 ಡೇಸಲ್ಲಿ ಖಾಲಿ ಮಾಡ್ಕೊಂಡು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದ ತಕ್ಷಣ ಫೋನ್ ಮಾಡಿದೆ, ಮಂಜಣ್ಣನಿಗೆ ಫೋನ್ ಮಾಡಿದೆ. ಒಂದು ಕೆಲಸ ಮಾಡೋ 4 ಗಂಟೆ ಅಷ್ಟೊತ್ತಿಗೆ ಕರೆಕ್ಟಾಗಿ ನಮ್ಮ ರೇಣುಕಾಂಬ ಸ್ಟುಡಿಯೋಗೆ ಬಂದ್ಬಿಡು ಅಂತ ಅಂದ್ಬಿಟ್ರು. ಹೋದ್ವು, ಆಲ್ರೆಡಿ ರವಿ ಸರ್ ಆಲ್ರೆಡಿ ಕುಂತಿದ್ರು. ನಾನು ಹೋದ್ಮೇಲೆ ಸಿನಿಮಾ ಸ್ಟಾರ್ಟ್ ಮಾಡೋದು. ಅದು ಪೋರ್ಕಾಲಂ ಅಂತ ತಮಿಳು, ಅದು ಒಡ ಹುಟ್ಟಿದವಳು ಒಡ ಹುಟ್ಟಿದವಳು ನೋಡಿದ್ವು, ಇಬ್ರು ಮಾಡಿದ್ರು.
ಒಡ ಹುಟ್ಟಿದವಳು.
ಆಮೇಲೆ ರವಿ ಸಾರೇ ಡೈರೆಕ್ಷನ್ ಅದು ಇದ್ದಿದ್ದು ಅದಕ್ಕೆ ಅವ್ರು ಹೇಳಿದ್ರು, ಅಂದ್ರೆ ನಾನು ಈ ಕತೆ ಮಾಡ್ತೀವಿ ಬಟ್ ಬೇರೆ ನನ್ನ ಸ್ಟೈಲಲ್ಲಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಸ್ಟೈಲ್ಗೊಂದು ವರ್ಷನ್ ಡೈಲಾಗ್ ಬರ್ದೆ.
ಮೊದಲು.
ಅವ್ರ ಸ್ಟೈಲಲ್ಲಿ ಒಂದು ವರ್ಷನ್ ಡೈಲಾಗ್ ಬರೆದ್ಮೇಲೆ ತುಂಬಾ ಚೆನ್ನಾಗಿ ಅವ್ರು ತುಂಬಾ ಖುಷಿ ಆಗ್ಬಿಡ್ತವ್ರಿಗೆ. ನಿನಗೆ ಭಾಷೆ ಮೇಲೆ ತುಂಬಾ ಇಡ್ತಾ ಇದೆ, ಖುಷಿ ಆಯ್ತು ನನಗೆ, ನೀನು ಇಲ್ಲೇ ಇದ್ಬಿಡು ಅನ್ನೋ ಥರ ಅಲ್ಲೇ ಅಂದ್ರೆ ಆ ಥರ ಮಾತಾಡಿದ್ರು ಅನ್ನೋಕ್ಕಿಂತ ಅವ್ರು ಏನು ಮಾಡಿದ್ರು, ಒಂದು ಚೆಕ್ ಕೊಟ್ಟರು. ಚೆಕ್ಕು ನಾನು ಮೋಸ್ಟ್ಲಿ ಕೆ ಮಂಜು ಅವ್ರದ್ದು ಇರಬೇಕು ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡೆ. ಅವರೇ ಅಂದರು, ಇದು ಕೆ ಮಂಜುದಲ್ಲ, ಯಾಕೆಂದ್ರೆ ನಿನ್ನ ರೀಡಿಂಗ್ ಕೊಟ್ಟು ಸ್ಟೈಲು ಮತ್ತೆ ನಿನ್ನ ಭಾಷೆ ಮೇಲೆ ಇಡ್ತಾ ಇದೆಯಲ್ಲ, ಇದು ಈಶ್ವರಿ ಸಂಸ್ಥೆದು ಅಂತ ಅಂದ್ಬಿಟ್ಟು 15,000 ರೂಪಾಯಿ ಚೆಕ್ ಅವಾಗ ಕೊಟ್ಟರು ಆ ಟೈಮಲ್ಲಿ.
ಅಂದ್ರೆ ಅವ್ರ ಪ್ರೊಡಕ್ಷನ್ನೇ ಅಲ್ಲ,
ಆ ಪ್ರೊಡಕ್ಷನ್ನೇ ಅಲ್ಲ ಅದು. ಸರಿ, ಅದಾದ್ಮೇಲೆ ಅವ್ರೇನು ಮಾಡಿದ್ರು, ಸಮ್ ಏನೋ ಬೇರೆ ಇದಾಗಿ ಅದೇನೋ ಸ್ವಲ್ಪ ಆರೋಗ್ಯದ ಪ್ರಾಬ್ಲಮ್ ಏನೋ ಗೊತ್ತಾಗ್ಲಿಲ್ಲ ರವಿ ಸರ್ಗೆ. ಆಮೇಲೆ ಒಂದು ರಾತ್ರಿ ಫೋನ್ ಮಾಡಿಬಿಟ್ಟು, ಅದೇ ಅದನ್ನ ತಗೊಂಡು ಹೋಗ್ಬಿಟ್ಟು ಸಾಯಿ ಪ್ರಕಾಶ್ ಅವ್ರು ಕೊಟ್ಬಿಡಿ, ಸಾಯಿ ಪ್ರಕಾಶ್ ಅವ್ರು ಮಾಡಲಿ ಅಂತ ಆ ಸ್ಕ್ರಿಪ್ಟ್ನ.
ಸ್ಕ್ರಿಪ್ಟ್
ಆಮೇಲೆ ಸಾಯಿ ಪ್ರಕಾಶ್ ಅವ್ರಿಗೆ ಹೋಗಿ ಅದನ್ನ ಕೊಟ್ಟಿದ್ದಾಯ್ತು. ಅದಾದ್ಮೇಲೆ ಏನಾಗಿ ಗೊತ್ತು, ರವಿ ಸರ್ ಏನ್ ಮಾಡಿದ್ರು, ನೆಕ್ಸ್ಟು ಬಾಲ್ಮುತ್ತಯ್ಯ ಅಂತ ಒಬ್ರು ಡಿಸ್ಟ್ರಿಬ್ಯೂಟ್ರು ಮತ್ತೆ ಪ್ರೊಡ್ಯೂಸರ್ ಇದ್ರು.
ಹಾ ಹೌದು, ಈ ಆಪ್ತ ಮಿತ್ರ ಎಲ್ಲ
ಹೌದು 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 ಹೌದು, ಶುಭಮ್ ಅಂತ ಒಂದು ಸಿನಿಮಾನು ಮಾಡಿದ್ರು. ಹೌದು.
ಮಾಡಿದ್ರು, ಶುಭಮ್ ಅಂತ ಪ್ರೊಡ್ಯೂಸ್ ಮಾಡಿದ್ರು ಶಿವಧ್ವಜ್ ಮತ್ತೆ ಅವ್ರಿಗೆ. ಹಾ
ಹೌದು, ಅವರು ನೀಲಕಂಠ ಅಂತ ಅನೌನ್ಸ್ ಮಾಡಿದ್ರು, ನೀಲಕಂಠ ಸಿನಿಮಾ.
ಕರೆಕ್ಟ್.
ಅದಾದ್ಮೇಲೆ ನೀಲಕಂಠಗೂ ಇವಕ್ಕೆಲ್ಲ ಬರ್ಸಿ ಅಂತಂದ್ರು. ಸರಿ, ಇವ್ರು ನಾನು ಅದನ್ನ ನೀಲಕಂಠನೂ ಬರ್ದೆ. ಅದಾದ್ಮೇಲೆ ಯುಗಾದಿಗೂ ನಾನೇ ನೀನೇ ಫಿಕ್ಸ್ ಮಾಡ್ಕೊಂಬಿಡು ಬರ್ಕೊಂಬಿಡು ಅಂತ ಅಂದ್ಬಿಟ್ಟು ಅಂದ್ರು. ಹಿಂಗಿಂದ ಸ್ವಲ್ಪ ಹಂಗೆ ಬ್ಯುಸಿಯಾಗಿ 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 ನೆಕ್ಸ್ಟ್ ಬಂದಿದ್ದೆ ನನಗೆ next immediate Satya and Love, Shivanna.
ಮತ್ತೆ ಶಿವಣ್ಣಗೆ ಬಂದ್ರಿ ತಿರ್ಗಾ.
Satya and Love, ಇದ್ರ ಮಧ್ಯೆ ಗಣೇಶ್ ಅವ್ರದ್ದು ಹುಡುಗಾಟ ಹುಡುಗಾಟ ಆಗ್ತಿದ್ದಂಗೆನೆ ಸತ್ಯ ಅಂಡ್ ಲವ್ ಆಗಿ ಮುಗಿತಿದ್ದಂಗೆನೆ ಏನಾಗೋಯ್ತು, ನಮ್ಮ ದರ್ಶನ್ ಸರ್ದು ಅರ್ಜುನ್ ಸಿನಿಮಾ ಬಂದು ಜಯಣ್ಣ ಅವ್ರ ಪ್ರೊಡ್ಯೂಸರು. ಸರಿ, ಮಳವಳ್ಳಿಯವ್ರ ಕೈಲೇ ಡೈಲಾಗ್ ಬರ್ಸಿ ಅಂತ ಅಂದ್ಬಿಟ್ಟು ಅದು ದರ್ಶನ್ ಸಾರು ತುಂಬಾ ಸಪೋರ್ಟ್ ಮಾಡಿದ್ರು ಆ ಪಿಕ್ಚರ್ಗೆ. ಹೆಂಗೆ ಅಂದ್ರೆ, ಏನೇ ಅಷ್ಟೊಂದು ಕಮ್ಮಿ ಹೇಳಿದ್ಯಾ ಇದು ರೆಮ್ಯುನರೇಷನು, ಇನ್ನೂ ಏನಾದ್ರು ಬೇಕು ಅಂದ್ರೆ ನಾನು ಕೇಳು, ನಾನು ಕೊಡಿಸ್ತೀನಿ ಅಂತದ್ದು. ಅಂದ್ರೆ ಫೋನ್ ಮಾಡಿ ಅವ್ರು ನನ್ನ ಮೇಲೆ ಅಷ್ಟು ಲವ್ ಇಟ್ಟಿದ್ರು. ಅರ್ಜುನ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟ್ರು ಮಾಡಿ ಒಂದು ಡೈಲಾಗು ಬರೆದೆ ಸಿನಿಮಾಗೆ, ತುಂಬಾ ಚೆನ್ನಾಗಿತ್ತು. ಅಂದ್ರೆ ದರ್ಶನ್ ಅವರು ಆ ಮಗು ಮಗು ಇದ್ದಂಗಿದ್ರು ಸರ್ ನಿಜವಾಗ್ಲು. ನನ್ಗೆ ಇವಾಗಲೂ ಅದನ್ನೆಲ್ಲ. ಆಮೇಲೆ ಸಹಾಯ ಗುಣ ತುಂಬಾ ಇದೆ ಅವ್ರಿಗೆ.
ಹೌದು.
ಆ ಟೈಮಲ್ಲಿ ನನಗೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಏನ್ರಿ ರೈಟ್ರಿ, ಏನು ಸಮಾಚಾರ ಅಂದ್ರೆ ಸುಮ್ಮನೆ ಸುಮ್ಮನೆ ಹೇಳ್ಕೊಂಡೆ, ಈಗ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತಂತ. ಏನು ಹಿಂದೆ ಮುಂದೆ ಏನು ನೋಡಿದೆ, ಇಮ್ಮಿಡಿಯೇಟ್ ಒಂದು 50,000 ರೂಪಾಯಿ ಹಂಗೆ ಕೊಟ್ಟು ಕಳ್ಸಿದ್ರು ನನಗೆ. ಆಮೇಲೆ ಪ್ರೊಡಕ್ಷನ್ದು ಜಯಣ್ಣ ಅರ್ಜುನ್.
ಯಾವ ಟೈಮಲ್ಲಿ 50,000 ಯಾವ ಅರ್ಜುನ್ ಸಿನಿಮಾ ಟೈಮಲ್ಲಿ.
ಅರ್ಜುನ್. ಈ ಥರದೆಲ್ಲ ದರ್ಶನ್ದಾದ್ಮೇಲೆ ಹುಡುಗಾಟನೂ ಇಟ್ಟಾಯ್ತು. ಅರ್ಜುನ್ ಸ್ವಲ್ಪ ಅವರೇಜ್ ಆಗಿ ಹೋಯ್ತು ಅಂತ ಕಾಣುತ್ತೆ.
ಕರೆಕ್ಟ್.
ಅದರಲ್ಲೂ ಒಳ್ಳೆ ಹೆಸರು ಬಂತು. ಆಮೇಲೆ ಅವ್ರದ ಪ್ರೊಡಕ್ಷನ್ ಅಲ್ಲಿ ನವಗ್ರಹ ಸ್ಟಾರ್ಟ್ ಮಾಡಿದ್ರಲ್ಲ, ರೈಟ್ರೆ ನೀವು ನಮಗೆ ಚೆನ್ನಾಗಿದ್ದೀರಿ, ನೀವು ಒಂದು ಕೆಲಸ ಮಾಡಿ, ಇಷ್ಟೊಂದು ಬ್ಯುಸಿ ಇರೋದ್ರಿಂದ ನೀವು ಈ ಸಿನಿಮಾಗೆ ಡೈಲಾಗ್ ಬರೆಯೋಕ್ಕಾಗಲ್ಲ, ಒಂದು ಕ್ಯಾರೆಕ್ಟರ್ ಮಾಡಿಬಿಡಿ ಅಂತಂದ್ರು.
ಹ್ಮ್ ಹ್ಮ್ ಕರೆಕ್ಟ್.
ಯಾರು?
ದರ್ಶನ್.
ದರ್ಶನ್ ಸಾರು. ಆಮೇಲೆ ದಿನಕರ್ ತೂಗುದೀಪು ಹೇಳಿ, ಇದು ನೀವು ಮಾಡಿ ಕ್ಯಾರೆಕ್ಟರ್ನ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡಿಸೋದು.
ಹ್ಮ್
ಆ ಡೂಪ್ಲಿಕೇಟ್ ಅಂಬಾರಿ ಮಾಡ್ಕೊಡ್ತೀನಲ್ಲ ನಾನೇ ನೋಡಿದ್ದೀವಿ.
ಕರೆಕ್ಟ್, ಗೊತ್ತಾಯ್ತು. ನವಗ್ರಹದಲ್ಲಿ ನೀವು ಆಕ್ಟ್ ಮಾಡಿದ್ದೀರಾ.
ಆಮೇಲೆ ಏನಾಯ್ತು, ಬರ್ತಾ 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 ಎಲ್ಲರೂ ಕೂಡ ಸಾಯಿ ಕಾಸ್ಟ್ಲಿ ಕಾಸ್ಟ್ಲಿ, ರೆಮ್ಯುನರೇಷನ್ ಜಾಸ್ತಿ ಕೇಳ್ತಾನೆ, ಅವ್ರ ಹತ್ರಕ್ಕೆ ಹೋಗೋಕ್ಕಾಗಲ್ಲ ಅನ್ನೋದೆಲ್ಲ ಮಾತುಕತೆಗಳು ಶುರುವಾಗಿತ್ತು.
ಹ್ಮ್
ನಾನು ರೆಮ್ಯುನರೇಷನ್ ಜಾಸ್ತಿ ತಕೊಂತಿದ್ರು ಕೂಡ ನನಗೆ ಸಬ್ಜೆಕ್ಟ್ ಇಷ್ಟ ಆಗಬೇಕು, ಚೆನ್ನಾಗಿರ್ಬೇಕು ಅಂದರೆ ನನಗೊಂದು ಇದಿತ್ತು, ಎಲ್ಲಿ malavalli saikrishna ಅನ್ನೋ ಹೆಸರು ಎಲ್ಲ ಕಡೆ ಓಡಾಡಬೇಕು ಅಂತ ಅನ್ನೋದು ಒಂದು ಧ್ಯೇಯ ಇತ್ತು.
ಹ್ಮ್ ಹ್ಮ್
ಆಮೇಲೆ ಸುಮಾರು ಸಿನಿಮಾಗಳು ಬರ್ದೆ, ಹೊಸಬರದು ಬರ್ದೆ ಆ ಟೈಮಲ್ಲಿ, ಹಳಬರದು ತುಂಬ ಬರ್ದೆ.
ಹ್ಮ್ ಹ್ಮ್
ಅಲ್ಲಿ ಒಂದ ಇಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದೆ ಜೀವನ.
ದರ್ಶ್
ಅಂದ್ರೆ ಒಂದು ಜೋಗಿ ಒಂದಿಂದಲೇ ನಾನು ಇಲ್ಲಿವರೆಗೂ ಬದುಕಿದ್ದೀನಿ.
ಬದುಕಿದ್ದೀರಾ ಅಂತ.
ಹೌದು.
That's what. ಅದಕ್ಕೆ ನಾನು ಜೋಗಿಯಿಂದ ಯಾಕೆ ಶುರು ಮಾಡಿದೆ ಅಂದ್ರೆ, ಜೋಗಿಯಿಂದನೇ ಬಹಳಷ್ಟು ಜನ ಬದುಕಿದ್ರು.
ಹೌದು.
ಕೆಲವು ಸಿನಿಮಾಗಳು ಹಂಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಅವ್ರ ಜೊತೆ ಎಷ್ಟು ಸಿನಿಮಾ ಮಾಡಿದ್ರಿ ಅಂದ್ರೆ ನಟರಾಗಿ ಅಥವಾ ಡೈಲಾಗ್ ರೈಟ್?
ಡೈಲಾಗ್ ರೈಟರ್ ಆಗಿ ಒಂದೇ, ಅರ್ಜುನ್ ಸಿನಿಮಾಗೆ.
ಅರ್ಜುನ್ ಒಂದೇ.
ಅರ್ಜುನ್ ಒಂದೇ.
ಓಕೆ. ಹೇಗೆ ಅವ್ರ ಜೊತೆಗಿನ ಒಡನಾಟ, ಬೇರೆ ಸಿನಿಮಾದ ಹೊರತಾಗಿ ಅವ್ರ ಜೊತೆ ಒಡನಾಟ ಹೇಗಿತ್ತು?
ತುಂಬಾ ನಾರ್ಮಲ್ ಆಗಿ, ನಾರ್ಮಲ್ ಅಂದ್ರೆ ನಾರ್ಮಲ್ ಸರ್. ಏನು ಅಂತಂದ್ರೆ ಅವ್ರು ಕಷ್ಟದಿಂದ ಬೆಳೆದು ಬಂದವರಲ್ಲ, ಅವ್ರಿಗೂ ಗೊತ್ತಿರುತ್ತೆ.
ಕರೆಕ್ಟ್.
ಆಮೇಲೆ ನನ್ನ ಬ್ಯಾಕ್ ಗ್ರೌಂಡ್ ವಿಚಾರಿಸ್ಕೊಂಡವ್ರು ಅವರು, ಇವನು ಎಲ್ಲಿಂದ ಬಂದವನೇ, ಹೆಂಗೆಲ್ಲ ಕಷ್ಟ ಬಿದ್ದವನು ಅಂತ ಅವ್ರಿಗೂ ಗೊತ್ತ.
ಹ್ಮ್
ಅಂದ್ರೆ ನನ್ನ ತುಂಬಾ ಪ್ರೀತಿ ಮಾಡೋದು ಸರ್.
ಹ್ಮ್
ನಿಜವಾಗ್ಲೂ ಇವಾಗ ಎಲ್ಲ ನೋಡಿದ್ರು ನಮ್ಮ ಮಳವಳ್ಳಿ ಭಾಷೆಯಲ್ಲೇ ಮಾತಾಡ್ತಾರೆ, ಏಂಜಾ ಅಂತಂತಾರೆ.
ಹ್ಮ್ ಓಕೆ ಓಕೆ ಕರೆಕ್ಟ್.
ಮಳವಳ್ಳಿಲಿ ಒಂದು ಭಾಷೆ ಇದೆ, ಇದಾಕ್ಲಾ ಇದಾಕ್ಲಾ ಅಂತ ಅನ್ನೋದೆಲ್ಲ ಏನು ಅಂತಂದ್ರೆ ಇದಾಕುಜಾ ಏಂಜಾ ಅಂತ ಅಂದ್ಬಿಟ್ಟು ಮಾತಾಡ್ತೀವಿ. ಅವರು ಅದೇ ತರ ಮಾತಾಡ್ತಾರೆ.
ಹ್ಮ್
ಅದೇ ನನಗೆ ಖುಷಿ ಆಗೋದು, ಅಷ್ಟು ಸಾಕು ಅಂತ.
ನಿಮ್ ಕಲರ್ ಸಿನಿಮಾದಲ್ಲೂ ಆ ಭಾಷೆ ಬಳಸಿದ್ರಿ, ನೆನಪಿದ್ಯಾ?
ಹಾ, ಫಸ್ಟ್ ಮಳವಳ್ಳಿ ಭಾಷೆ, ಲೋಕಲ್ ಭಾಷೆ ಮಾಡಿ.
<laughs> ಲೋಕಲ್ ಭಾಷೆ ಅದರಲ್ಲಿ ಫ್ರೆಂಡ್ಸ್ ಎಲ್ಲ ಅದೇ ತರ ಮಾತಾಡ್ತೀವಿ.
ಹೌದು ಹೌದು.
ನೀವು ಸ್ಪೆಷಲಿ ನೀವು ಮತ್ತೆ ಮಂಡ್ಯ ರಮೇಶ್ ಅವರು ಸಿಮಿಲರ್ ಅದೇ ಭಾಷೆನೇ ಮಾತಾಡ್ತಾ ಇರ್ತೀರಿ, ನನಗೆ ನೆನಪಿದೆ.
ಮಂಡ್ಯ ರಮೇಶ್. ಹೌದು ಹೌದು.
ನೀವು ಸಂಭಾವನೆ ವಿಚಾರ ಮಾತಾಡಿದ್ರಿ. ಅವಾಗ ನೀವು ಹೊಸಬರು ಸಿನಿಮಾಗೆ ಬೇರೆ ಸಂಭಾವನೆ ಅಥವಾ ದೊಡ್ಡ ಸಿನಿಮಾಗಳಿಗೆ ಬೇರೆ ಸಂಭಾವನೆ ಅಂತ ಹಂಗೇನಾದ್ರು ಮಾಡ್ಕೊಳ್ತಿದ್ರ? ಹಂಗೇನಿಲ್ಲ
ಆ ಥರ ನಾನು ಸಂಭಾವನೆ ಹಿಂದೆ ಬೀಳಲಿಲ್ಲ ಸರ್. ಏನಾಯ್ತು ಅಂತಂದ್ರೆ, ತಗೊಳ್ಳುವಾಗ ಏನಾಗುತ್ತೆ ಅಂದ್ರೆ, ಕೆಲವರು ಬರೋರು, ಸರ್ ನಮ್ದು ಸ್ವಲ್ಪ ಹಂಗೆ ಹಿಂಗಿದೆ ಅಂತಂದಾಗ, ಸರಿ ನಮ್ಗೆ ಕಲ್ತು ಬಂದಿರೋದು ಇದೊಂದೇ ಕೆಲಸ ತಾನೇ, ಮಾಡ್ಕೊಡೋಣ ಬಿಡಿ, ಆದ್ರೆ ಮೋಸ ಮಾತ್ರ ಮಾಡಬೇಡಿ, ಕೊಡಿ
ಅಲ್ಲ, ನಾರ್ಮಲಿ ತಗೊಳ್ಳುವಾಗ. ಹಾ ಕರೆಕ್ಟ್. ಹ್ಮ್
ಅಷ್ಟೇ. ನಾನು ಜಾಸ್ತಿ ದುಡ್ಡಿನಿಂದ ಬಿದ್ದಿಲ್ಲ.
ಹ್ಮ್
ಆ ದುಡ್ಡಿನಿಂದ ಬಿದ್ದ ಇರೋ ಕಾರಣನೇ ಇದು. ಏನು ಅಂತಂದ್ರೆ, malavalli saikrishna ಒಳ್ಳೆ ರೈಟ್ರು, ಯಾವುದೇ ವಿಷಯಕ್ಕೂ ಯಾವುದೇ ತರಲೆ ಮಾಡಲ್ಲ ಅಂತ ಅನ್ನಿಸ್ಕೊಬೇಕು ಅನ್ನೋದು ಒಂದಿತ್ತು.
ಹ್ಮ್
ಅದಕ್ಕೋಸ್ಕರ ನಾನು ದುಡ್ಡಿನಿಂದ ಬಿದ್ದಿಲ್ಲ.
ಹ್ಮ್
ಇವತ್ತಿಗೂ ಕೂಡ ನಾನು ಕೆಲಸದಿಂದನೇ ಬಿದ್ದಿರೋದು ಅಷ್ಟೇ.
ಬಟ್ ಸುಮ್ಮನೆ ಮಾತೇ ಕೇಳ್ತೀನಿ, ಎಷ್ಟು ಸಂಭಾವನೆ ನಿಮ್ ಕರಿಯರಲ್ಲಿ ತಗೊಂಡಿದ್ದು?
ಹೈಯೆಸ್ಟ್ ಸಂಭಾವನೆ.
ಸಂಭಾವನೆ ಯಾವುದು, ಎಷ್ಟು?
ಹಾಂ ಹಾಂ ಹೈಯೆಸ್ಟ್ ಸಂಭಾವನೆ ಈಗ the villain ಬರುದ್ನಲ್ಲ, ಅವ್ರಿಗೆ ಒಳ್ಳೆ ಪೇಮೆಂಟ್ ಕೊಟ್ಟರು, ಮತ್ತೆ ಜೊತೆಗೆ ಲಂಡನ್ಗೂ ಕರ್ಕೊಂಡು ಹೋದ್ರು.
I think ನೀವು ಸುದೀಪ್ ಅವ್ರ ಜೊತೆ ಕೆಲಸ ಮಾಡಿದ್ದು First cinema, Again Prem ಅವರು.
ಹಾಂ, first cinema. First cinema. ಹಾಂ ಹಾಂ ಆಮೇಲೆ ತುಂಬಾ ಅವರು ಕೂಡ ತುಂಬಾ ಹ್ಯುಮ್ಯಾನಿಟಿ ಇರೋರು ಸರ್.
ಹ್ಮ್, ಓಕೆ ಓಕೆ.
ಅದಕ್ಕೂ ನನ್ಗೆ ಲಂಡನ್ಗೆ ಹೋಗೋ ಬಿಫೋರು ಹುಷಾರ್ ತಪ್ಪಿ ಅಡ್ಮಿಟ್ ಆಗ್ಬಿಟ್ಟಿದ್ದೆ ಹಾಸ್ಪಿಟ್ಲಿಗೆ.
ಹೌದು. ಹ್ಮ್. ಹ್ಮ್.
ಲಂಡನ್ ಸ್ವಲ್ಪ ಲಂಡನ್ಗೆ ಹೋಗೋದು ಒಂದು ವಾರ ಏನೋ ಮುಂದಕ್ಕೆ ಹೋಯ್ತು, ನನ್ನಿಂದನೇ ಮುಂದಕ್ಕೆ ಹೋಯ್ತು ಅಂತ ಅನ್ಕೊಳ್ಳಿ.
ಹ್ಮ್.
ಸರಿ, ಎಲ್ಲ ಹೋಗಿ ಲಂಡನ್ಗೆ ಹೋಗಿ ಇಳಿದ್ವು. ಇಳೀತಿದ್ದಂಗೆ ಫಸ್ಟು ಸುದೀಪ್ ಅವ್ರು ಕೇಳಿದಾರೆ, ಹೆಂಗಿದೆ ರೀ ನಿಮ್ಮ ಆರೋಗ್ಯ, ಹೆಂಗಿದೆ ಹೆಲ್ತ್ ಈಗ ಅಂತಂದ್ರು.
ಹ್ಮ್.
ಏನಾದ್ರು ಹೆಲ್ಪ್ ಬೇಕಾ ಕೇಳಿ, ನಾನು ಮಾಡ್ಕೊಡ್ತೀನಿ ಅಂತಂದ್ರು. ಅದೇ ತುಂಬಾ ಸಂತೋಷ ಅಲ್ವಾ ಸರ್?
ಹ್ಮ್, ಎಲ್ಲ ಹೀರೋಗಳು ಹಂಗೆ ಹೇಳ್ದಾಗ.
ಹೌದು ಹೌದು.
ಹ್ಮ್ ಹ್ಮ್.
ಆಮೇಲೆ ಶಿವಣ್ಣಂಗೆ ಆಮೇಲೆ ಗೊತ್ತಾಯ್ತು, ಏನಯ್ಯ ಯಾಕಯ್ಯ ಏನ್ ಮಾಡ್ಕೊಂಡಯ್ಯ, ಅದೇನೋ ಗೊತ್ತಿಲ್ಲ ಅಣ್ಣ, ಅದು ಬ್ರೈನ್ ಒಂದ್ ಸ್ವಲ್ಪ ಇದಾಗ್ಬಿಟ್ಟಿತ್ತು ಅನ್ನೋ ಥರ ಹೇಳ್ದೆ. ಅಂದ್ರೆ ತಲೆ ಸುತ್ತ ಜಾಸ್ತಿ ಬರೋದು, ಜಾಸ್ತಿ ಟೆನ್ಷನ್ ತಗೊಂಬೇಡ ಕಣಯ್ಯ, ಇದು ಬಿಡು ಮಾಮೂಲಿಯಾಗಿ ಅಂತ ಅಂದ್ಬಿಟ್ಟು ಅವರು, ನೀನ್ ಏನಾದ್ರು ಹೆಲ್ಪ್ ಬೇಕು ಅಂದ್ರೆ ಅವರು ಪ್ರತಿಯೊಬ್ಬರು ಪ್ರೀತಿನೂ ನಾನು ಪಡ್ಕೊಂಡಿದ್ದೀನಿ.
ಹ್ಮ್. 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 ಹ್ಮ್.
ಶಿವಣ್ಣನೂ ಅಷ್ಟೇ, ನೀನ್ ಏನೇ ಹೆಲ್ಪ್ ಬೇಕಾದ್ರೂ ನಾನು ಕೇಳು, ನಾನು ಕೊಡ್ತೀನಿ ಅಂತ. ಅಂದ್ರೆ ಕೇಳಕ್ ನಂಗೆ ಮುಜುಗರ ಅಷ್ಟೇ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.